ಓ ಅತ್ತೆ, ಎಷ್ಟೊತ್ತಲ್ಲಿ ಬಂದ್ರಿ? ಈಗ ತಾನೇ ಬಂದೆ.
ಇದೇನು ಈಚೆಲೆ ಕೂತಿದ್ದೀರಲ್ಲ? ಶೋಭಾ, ಕರ್ಕೊಂಡೋಗು, ಊಟಕ್ಕೆ ಗಿಟಕ್ಕೆ ಕೊಡೋಗು.
ಊಟ ಮಾಡಿದೆ ಮಾಡ್ತು ಅವ್ವ, ಇಲ್ಲೇ ಊಟ ಮಾಡ್ತೀನಿ ಅಂದ್ಬಿಟ್ಟು ಇಕ್ಕ ಬಾ ಅಂತೂ ಇಕ್ಕ ಬಂದೆ.
ಇನ್ನೇನತ್ತೆ, ಎಲ್ಲ ಚೆನ್ನಾಗಿದ್ದಾರೆ ಮನೆ ಕಡೆ?
ಚೆನ್ನಾಗವ್ರೆ. ಅವ್ರಿಗೇನು ಗೂದಾಯ್ಕೊಂಡಿದ್ದ, ಚೆನ್ನಾಗವ್ರೆ. ಅವೇ ಸುಮ್ಮನೆ ಸರಿಯಾಗಿ ಮಾತಾಡಿ ನೀನು, ಅದು ಏನಾಗ ಮಾತಾಡಿ ನೀನು.
ಯಾಕತ್ತೆ, ಯಾಕೊಂಥರ ಇದ್ದೀರಲ್ಲ, ಏನು ಜಗಳವಾ?
ಅಯ್ಯೋ ಏನೂ ಇಲ್ಲ ಕಣ್ರಿ. ಈಗ ಒಂದು 3-4 ದಿವಸದಲ್ಲಿ ಅಣ್ಣನ ಹೊತ್ಕೆನ್ವೆ ಊರ್ಗ್ ಹೊಂಟೋಗಿದ್ರಂತೆ ಅವ್ರ ಅಪ್ಪನ ಮನೆಗೆ. ಹೇಳಿತಿಲ್ವಂತೆ ಅವ್ವ, ನಮ್ಮ ದೊಡ್ಡವ್ರ ಮನೆಗೆ ಒಟ್ಟು ಬರೋದಕ್ಕೆ ಹೊಂಟೋಗಿದ್ರಂತೆ. ಅದಕ್ಕೆ ಮುನ್ಸ್ ಮಾಡ್ಕೊ ಬಂದಾಳೆ ಅವ್ವ.
ಅಯ್ಯೋ ಓಲಿ ಬಿಡಿ, ಏನಂತೆ ಹೋದ್ರೆ ತಾನೇ ಏನಂತೆ? ಶೋಭಾ, ಏನದು ಹೋದ್ರೆ?
ಸರಿ ಕಂತ ಹೇಳಿ ನೀವು ಚೆನ್ನಾಗಿ ಹೇಳ್ತಾ ಇದ್ದೀರಿ. ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಟ್ರೆ ಸುಮ್ಮನೆ ಬಿಡ್ಬೇಕಾ? ಇಷ್ಟು ದಿವಸ ನಿಮ್ಮ ಬಾಬಾ ಹಂಗೆ ಇದ್ನಾ, ಈಗ ಹಿಂಗೆ ಅವಳು ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಹಂಗೆ ತಿರ್ಕೊಂಡು ತಿರ್ಕೊಂಡು ಅವಳು ಹೇಳ್ತಾಕೆಲ್ಲ ಕುಣಿತಾ ಕುಂತಾನಲ್ಲ, ಹಿಂಗಾದ್ರೆ ಚಂದಬಪ್ಪ ತಿರ್ಗಾ ಹೇಳ್ತೀಯಲ್ಲ ನೀನು, ಚಂದವ ಹೇಳಿ. ಅದಕ್ಕೆ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು. ನನ್ನ ಮಾತಿಗೆ ವಿರೋಧವಾಗಿ ಮಾತಾಡಿದ್ಮೇಲೆ ಏನು, ಅವಳು ಕೈಲಿ ಬೈಲಿ ಅಂತ ಮಾತಾಡ್ತಾಳೆ, ಅವನು ಕೈಲಿ ಬೈಲಿ ಅಂತ ಮಾತಾಡ್ತಾನೆ. ಅವ್ರು ಇಷ್ಟ ಬಂದಂಗೆಲ್ಲ ಮಾತಾಡಿದ್ರೆ ಮಾತಾಡ್ಸ್ಕೊಳಕ್ ನಾವು ನಿಂತಿದ್ದಾನೆ? ಉಗ್ದಂಗೆ ಉಗ್ಸ್ಕೊಳಕ್ಕೆ, ಬೋದಂಗೆ ಬೋಯಿಸ್ಕೊಳಕ್ಕೆ, ಆಡ್ದಂಗೆ ಆಡ್ಸ್ಕೊಳಕ್ಕೆ ನನಗೆ ನಾನೇ ಬರ್ ಬಂದಿದ್ದದು? ಅವ್ರ ಕೈಲೆಲ್ಲ ಮಾತು ಕೇಳಕ್ಕೆ ನನಗೆ ನಾನೇ ಬರ್ ಬಂದಿದ್ದದು? ನನಗೆ ನಾನೇ ಬರ್ ಬಂದಿದ್ದದು? ನನಗೇನು ಮಾಡ್ಸಕ್ಕಾಗಿದ್ದರು? ಅದಕ್ಕೆ ನಾನು ಒಯ್ಕಿಲ್ಲ ನಾನು. ಬೇಕಾದ್ರೆ ನಿಮಗೂ ಆಯ್ಕಿಲ್ವಾ ಹೇಳ್ಬಿಡಿ. ಹೋಗ್ಬಿಟ್ಟು ಬಾವಿಯೋ ಕೆರೆಯೋ ಹೊಳೆಯೋ ನೀರು ತುಂಬ ನಿಂತದೆ, ತಾಯಿ ನನ್ನವ್ವ ಗಂಗವ್ವ ತುಂಬಿ ತೇಲ್ತಾವಳೆ, ಹೋಗಿ ಮುಳಿಕಬಿಡ್ತೀನಿ ತಗೆ. ಇಷ್ಟ ಆಯ್ತಾ? ಇರ್ರಿ, ನಮ್ಮ ಅವನಂಗಲ್ವಾ ಅನ್ನೋದಿದ್ರೆ ಇರ್ತೀನಿ. ನಿಮಗೂ ಭಾರ ಆದ್ಮಾ ಹೋಯ್ತಾ ಇರ್ತೀನಿ ನಾನು. ಯಾರಿಗೂ ನಾನು ಭಾರವಾಗಿರೋಕೆ ಇಷ್ಟಪಡಕ್ಕಿಲ್ಲ. ಏನಪ್ಪ ಅಂದರೆ ಕೊನೆದಾಗ ನನ್ನ ಮಗಳು ನೋಡ್ಬೇಕಾಗಿತ್ತು, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಬಂದೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಾವು ಹೋಟೆಲ್ ಹುಟ್ಟು ಮಗನೇ ಮಾಡಲಿಲ್ಲ, ಅಳಿ ಮೈ ಮಾಡ್ತಾನೆ ಅಂತ ಕಂಡಿದ್ದಾನೆ ನಾನು. ಅದನ್ನೆಲ್ಲ ನಚ್ಕೊಂಡು ಕುಂತೀನಿ ಅನ್ಕೋಬೇಡಿ. ಏನಪ್ಪ ಅಂದರೆ ನನ್ನ ಮಗಳು ಕುಟ್ 4 ದಿವಸ ಇರಬೇಕು ಅನ್ನಿಸ್ತು, ಬಂದೀವ್ನಿ. ನಗ್ನಗಿತ ಇರಿ ಅಂತಂದರೆ ಇರ್ತೀನಿ, ಇಲ್ವಾ ಬೇಡ ಬೇಡ ಕಣಮ್ಮ ನೀನು ನಮ್ಮ ಮನೆ ಇರೋದೇ ಬೇಡ ಅಂತ ಅಂದ್ಬಿಟ್ರುವೆ ಬೇಡಕ್ಕೂ ಬೇಡ ಅಷ್ಟೇ.
ಓ ಸರಿ ಬಿಡಿ, ನಾವೇನು ಇರಬೇಡಿ ಅಂತ ಅಂದ್ಮತ್ತೆ. ನೀವು ಎಲ್ಲಿ ಗಂಟೆ ಇರಬೇಕು ಅನಿಸ್ತದೆ ಇರಿ, ನಾವು ಬೇಡ ಅನ್ನಕ್ಕಿಲ್ಲ. ಅದಲ್ಲ ಪಾಪ ನಿಮ್ಮ ಸೊಸೆ ತುಂಬುದು ಬಸ್ರಿ, ಆಮೇಲಿಂದ ಡಾಕ್ಟ್ರು ಬೇರೆ ಹೇಳಿದಾರಂತಲ್ಲ, ಕೆಲಸ ಮಾಡಬೇಡ್ದು, ಬಾರ ಗೀರ ಎತ್ಬೇಡ್ದು, ಹಂಗೆ ಹಿಂಗೆ ಅಂದ್ಬಿಟ್ಟು ಅದಕ್ಕೆ.
ಈ ಸುಮ್ಮನಿರಿ ಮಾಡ್ಕೊಳಕ್ ಕಂಡ್ರೆ ಅವ್ರು ಮಾಡ್ಕೊತಾರಂತೆ. ಮತ್ತೆ ಯಾಕೆ ಊನ್ ಗೆಲ್ದಂಗೆ ಹೋಗ್ಬೇಕಾಗಿತ್ತು, ಬಂದಾಗ್ಲಾರೇ ಈ ಥರ ಕಿತ್ತರ ಅಂತ ಕುತ್ಕೊಂಡು ಹೇಳ್ಬೇಕು ತಾನೆ. ಬಾಯಿ ಬಂದಂಗೆ ಮಾತಾಡಿದ್ರಂತೆ ಕಣ್ರಿ.
ಏ ಕುತ್ಕೋ ಸುಮ್ಮನೆ ಸುಮ್ಮನೆ ಅತ್ತೆ ಈಗಲೇ ಇಷ್ಟೊಂದು ಮಾತಾಡ್ತದೆ, ಅಲ್ಲೇನು ಮಾತಾಡ್ತಾನೆ ಇದ್ದಾರ ಹೇಳ್ತಿಯಲ್ಲ ತಿರ್ಗಾ ನೀನು ಅಲ್ಲಿ ಮಾತಾಡ್ದಾನೆ ಇರಕ್ಕಿಲ್ಲಕಂತೆ ಸುಮ್ಕಿರು. ಅತ್ತೆ ಬಾಯಿ ಸರಿಲಕತ್ತೆ, ಏನೇನಾರು ಮಾತಾಡ್ಬಿಟ್ಟಿರ್ತಾರೆ. ಅದಕ್ಕೆ ಅವರು ಹಿಂತಿರ್ಸಿ ಮಾತಾಡಿರ್ತಾರೆ. ಇವತ್ತೊಂದು ಕಾಲದಲ್ಲಿ ಯಾರು ಕೇಳ್ಕೊಂಡು ಕೂತ್ಕೊಂಡಾರು ಅಂದಂಗೆಲ್ಲ ಅನ್ಸ್ಕೊಂಡಾರು.
ನನ್ನ ಅದಕ್ಕೆ ಕಣವೆ, ನನ್ನ ಅದಕ್ಕೆ ಹೇಳಿದ್ದು ಹೋಯ್ತೀನಿ ನಾನು ಇರಕ್ಕಿಲ್ಲ ಅಂದ್ಬಿಟ್ಟು. ನೋಡು, ನಾನು ಇರೋದು ಇಷ್ಟ ಇಲ್ಲ ನಿನ್ ಗಂಡಗೆ ಕಣೆ ಮಗ, ನಾನು ಇರೋದು ಇಷ್ಟ ಇಲ್ಲ. ನೋಡು ಹೇಳ್ತಾ ಇದ್ದೀನಿ ಯಾರವಾಗೆ ಹೋಗಿ ನಿಮ್ಮ ಮನೆಗೆ ಅಂತ.
ಅಯ್ಯೋ ನಾನೆಲ್ಲ ತೆಂಗಂದೆ ನಿಮ್ಮನ್ನ
ಹೇಳ್ದಲ್ಲಪ್ಪ ಅವಳಿಗೆ ಕೆಲಸ ಮಾಡೋಕ್ಕಾಗಿಲ್ಲ ಅಂತ, ಹಂಗಂದ್ರೆ ಇರುತ್ತೆ ಅವ್ರು ಕೆಲಸ ಮಾಡೋಕ್ಕಾಗಿಲ್ಲ ನೀವು ಹೋಗಿ ಅಂತ ತಾನೇ.
ಅಯ್ಯೋ ಹಂಗೇನಲ್ಲ, ನಾನು ಏನು ಹಂಗೇನಂದಿಲ್ಲ. ಆಯಿತು ಇರಿ, ಅದೆಷ್ಟು ದಿವ್ಸ ಗಂಟೆ ಇದ್ದೀರಿ ಇರಿ ಅತ್ತೆ, ನಾನು ಬೇಡ ಅಂದನ. ನನಗೂ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಪ್ರೀತಿ ಕಂಡಿಲ್ಲ ನಾನು ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ತಿನ್ಕೊಂಡು. ನೀವು ಇರ್ತೀನಿ ಅಂದ್ರೆ ನಮ್ಮ ಖುಷಿನೇ, ನೀವು ಎಷ್ಟು ದಿವ್ಸ ಬೇಕಾದ್ರೂ ಇರಿ. ನಾವು ಅಂದ್ರೆ ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವ, ಅದಕ್ಕೆ ಹಂಗೆ ಅಂದಿದ್ದು ಅಷ್ಟೇ. ಆಯಿತು ಬಿಡಿ, ಈಗ ಬಂದಿದ್ದೀರಿ ಅಲ್ವಾ, ನಿಮ್ಗೆ ಎಷ್ಟು ದಿವಸ ಇರಬೇಕಾಯ್ತದೆ ಖುಷಿಯಿಂದ ಇರಿ, ನಂದು ಏನು ಅಭ್ಯಂತರ ಇಲ್ಲ. ಇನ್ನೇನು ಶೋಭಾ, ನಿನ್ನ ಮುಂದ್ಗಡೆ ಹೇಳ್ತೇವೆ ಕಣ್ ಶೋಭಾ, ನಾನು ನಿಮ್ಮ ಅವ್ನು ಎಷ್ಟು ದಿವ್ಸ ಗಂಟೆ ಇರ್ಸ್ಕೊಂಡು ನಾನು ಬೇಡ ಅಂದನವ. ನಾನೇ ಎಷ್ಟೋ ಸತಿ ನೀನು ಒಬ್ಳೇ ಇರ್ತೀಯಲ್ಲ, ಬರ ಕೇಳು ಬರ ಕೇಳು ಅಂತ ಅಂತಿತ್ತಿಲ್ವಾ?
ಹ್ಞೂ, ಹಾಗಂತಿದ್ರಿ. ಈಗ ನೋಡ್ರಿ ಇಲ್ಲಿ ಅಲ್ಲಕಂದ್ರೆ ನಾನು ಹೇಳೋದು ಹೇಳ್ಬೋದು ಐತಿವ್ರು ಶಾಂತಿಯಿಂದ ಅಲ್ವಾ ನಮ್ಮ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ. ಈ ಥರಕ್ಕೆ ಥರ ಯಾತ್ಕೋ ಸಮಸ್ಯೆ ಇಂಥ ಸಮಸ್ಯೆಗೆ ಹೋಗಿದ್ದೋ ಸುಮ್ಮನಿರವ ಅಂತ ಒಳ್ಳೆ ರೀತಿಲಿ ಹೇಳ್ಬೋದಾಗಿತ್ತಾನೆ. ಇಬ್ಬರು ಜಗಳಕ್ಕೆ ಬೀಳೋಂಥದ್ದು ಏನಿತ್ತು? ಯಾಕೆ ಜಗಳಕ್ಕೆ ಬೀಳ್ಬೇಕಾಗಿತ್ತು ಅವರು? ಹಂಗೆ ಬುದ್ಧಿ ಕಲಿಯೋದು. ನಮ್ಮವ್ವ ಒಂಚೂರು ಕಡ್ದು ಮಾತು ಒಂಚೂರು ಚುರುಕು ಅಂತಾನೆ ಗೊತ್ತು ನನಗೂ. ನಮ್ಮವ್ವ ಏನು ಮಾತಾಡಿರಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಾತಾಡಿದ್ರು ಈ ಯಾವ್ದಕ್ಕೆ ಹೋಗಿದೆ ಏನು ಎಂತು ಅಂತ ವಿವರಣೆಯಾಗಿ ಹೇಳಿದರೆ ಅರ್ಥ ಮಾಡ್ಕೊಳ್ಳೋಣ ಇಲ್ವೋ ಆಮೇಲೆ ಗೊತ್ತಾಗೋದು ಅಲ್ವಾ? ಹೇಳೋದು ಹೇಳ್ಬೇಕು ತಾನೆ. ಅದ್ಬಿಟ್ಟು ಏಕಾಮುಖಿ ಬಂದು ಜಗಳಕ್ಕೆ ಬಿದ್ಬಿಟ್ರೆ ಅದು ಹೆಂಗೆ ಸರಿ ಆಗ್ಬಿಟ್ಟದ ಹೇಳಿ ನೀವೇ.
ಆಯಿತು, ಏನಾರು ಕೋಳಿ ಗಿಳಿ ತರನಾ? ಏನಾರು ಕೋಳಿ ಸಾರು ಮಾಡೋದಾ?
ಇವತ್ತು ಬೇಡ ಹೋಗಿ ನಾಳೆಗೆ ಮಾಡ್ಕೊಳಕ್ಕಾಯ್ತದೆ. ಇವತ್ತು ಬೇಡ, ಸಾಂಬಾರದೇ ಚಿತ್ಕೊರೆ ಸಾರು ಮಾಡಿದ್ನಲ್ಲ ಸಾರದೇ. ಆಮೇಲೆ ಈಗ ಊಟ ಮಾಡ್ತಾ ಹೂವ ಇನ್ನು ಕಡೆ ಚರಿಗೆ ಉಂಡದ ಇಲ್ವೋ ನಾಳೆಗೆ ಕುಯ್ಕೊಳಕಾಯ್ತದೆ. ಹೋಗಿ ಒಂದು ಕೋಳಿ ಕುಯ್ಕೊಂಡು ಮಾಡ್ಕೊಳಕಾಯ್ತದಂತೆ ಸಾರ್ಗಿರ.
ಸರಿ ಆಯಿತು, ಅದೇನು ನೋಡು ಮತ್ತೆ.
ನೋಡ್ ಮಗ, ನೋಡು ನಿನ್ ಗಂಡ ನಾನು ಬಂದಿರೋದು ಇಷ್ಟ ಇಲ್ವೇನ ಕಣೆ, ಅದಕ್ಕೆ ಹಿಂಗೆ ಅಂತವನೇ ಓಲಿ ಅಂದ್ಬಿಟ್ಟು. ಅಲ್ಲ, ನಮ್ಗಳ ಕಷ್ಟಗಳು ಅರ್ಥ ಆಯ್ಕಿಲ್ಲ ಇವ್ಕೊಳಗೆ, ಅವ್ರ ಕಷ್ಟಗಳು ಅರ್ಥ ಆಯ್ತವೆ. ನೋಡಿ ಎಷ್ಟು ಮಟ್ಟಿಗೆ ಇದ್ದಾನು ಅಂತ, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದ್ದಾನು ಅಂತ. ಹಿಂಗೆಲ್ಲ ಬುದ್ಧಿ ಕಲಿಬೇಕಾಗಿರೋದು ಇವನು. ಎಲ್ಲರೂ ನಮ್ಮ ಅತ್ತೆಗೆ ಈ ಪರಿಸ್ಥಿತಿ ಬಂದದಲ್ಲ ಅಂತ ಯತ್ನ ಇಲ್ಲ. ತಿರ್ಗಾ ಅವ್ರ ಕಡಿಕೆ ಇವನು ತೀರ್ಮಾನ ನ್ಯಾಯದ ಮಾತು ಮಾತಾಡ್ತಾನಲ್ಲ ಇವನು. ನಿನ್ ಗಂಡ ಇವನೇನು ಸಾಮಾನ್ಯದ ಅನ್ಕೋಬೇಡ ಇವನ್ನ. ಯಾವ ಸುಮ್ ಕುತ್ಕೋ. ಇನ್ನೇನಂದರು ಇಲ್ಲ ಹೊಡ್ದಾಡ್ಕೊಂಡು ನಿಂತ್ಕೊಳ್ಳಿ ಮುಚ್ಚು ಕೊಡ್ಲು ತಕೊಂಡು ಅಂತಂದಾರ. ಮುಚ್ಚು ಕೊಡ್ಲಿಗಳು ತಗೊಂಡು ನಿಂತ್ಕೊಂಡು ಹೊಡ್ದಾಡಿ ಅಂದಾರ ಹೇಳು. ಇದೊಳ್ಳೆ ಸರಿ ಕಣವ, ಯಾರೇ ಆದರೂ ಅಷ್ಟೇ ಸಂಸಾರ ಸರಿ ಮಾಡೋಕ್ಕೆ ನೋಡೋದು. ಇನ್ನು ಹಾಳಾಲಿ ಅಂದಾರ. ಸುಮ್ಕಿರು ನೀನು ಇರಬೇಡ ಅಂತ ಅಂದಿದಾರ ಅವರು. ಇರುವಂತ ಥರ ಅಂದಿರೋದು, ಸುಮ್ಮನಿರು ನೀನು. ನಿನ್ಗೆ ಯಾವಾಗ ಇಷ್ಟ ಬರ್ತದೆ ಹೋಗೋಕ್ಕೆ ಹೋಗುವಂತೆ. ಈಗ ಯಾರು ನಿನ್ನ ಹೋಗು ಹೋಗುವಂತ ಜೀವ ತೆಗಿತಿದಾವ? ಇರವ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಎಲ್ಲಾದ್ರೇನು ಸರಿಯಾಗಿ ಬರಗಂಟು ಹೋಗ್ಬೇಡ ಸುಮ್ಕಿರು. ಹಂಗೆಲ್ಲ ಮಾತಾಡೋದೆ ಅಂತೀಯಲ್ಲ. ಫೋನಲ್ಲಿ ಮಾತಾಡ್ಲಿಲ್ಲ ಕಣ್ಣೆ ಮಗ, ನನಗೆ ಫೋನಲ್ಲಿ ಮಾತಾಡ್ಲಿಲ್ಲ. ಎಡ್ತಿ ತಪ್ಪ ಗಂಡ, ಗಂಡ ತಪ್ಪ ಎಡ್ತಿ, ಇಬ್ರಿಗೂ ಬಾಯ್ ಕೊಡಕ್ಕಾಗದ ನಾನು ಒಬ್ರಿಗೆ ಬಾಯ್ ಕೊಡಕ್ಕಾಕಿಲ್ಲ. ಇವಳು ನಿಮ್ಮ ಒತ್ತಿಗೆ ಮಳ್ಳಿ ಮಳ್ಳಿ ಹಂಗಿದ್ಲು ಕಣ್ಮಗ. ಒಂದು ಬಾಯಲಾರೆ ಒಂದು ಮಾತು ಬಂದದ ಇವಳು ಬಾಯಲಿ ಅಂತಿದ್ದೆ ನಾನು. ಇವಳು ಇಷ್ಟೊಂದು ಮಿಕ್ಮೀರ್ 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 ಎಟಕ್ಸಿ ಎಟಕ್ಸಿ ಮಾತಾಡ್ತಾವಳಲ್ಲ, ನನಗೆ ಎಷ್ಟಮ್ಮಿ ಬೇಜಾರಾಯ್ಕಿಲ್ಲ, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳು. ಮೊದಲೆಲ್ಲವ ನಾನು ಕುತ್ಕೋರು ಕುತ್ಕೊಳ್ಳೋಳು, ನಿಂತ್ಕೋರು ನಿಂತ್ಕೊಳ್ಳೋಳು, ಹಂಗಿದ್ದೋಳು. ಇದು ಯಾವಾಗ ನೀರು ನಿಲ್ತು ಅಂತ ಗೊತ್ತಾಗೋಯ್ತು. ಇನ್ನು ಬಸ್ರಾದ್ನಲ್ಲ ಇನ್ನೇನು ಇವ್ರಿಗೆಲ್ಲ ಎದುರ್ಕೋಬೇಕು ಅನ್ನೋಷ್ಟು ಬಂದ್ಬಿಟ್ಟದೆ. ಏನಷ್ಟು ಏರೋ ಹೊತ್ಕದು ಏನು ಗತಿಯೋ ಅದೇನು ಕತೆ ಅದೋ ಅದೇನು ಗತಿ ಅದೋ ಅದು ಗೊತ್ತಿಲ್ಲ. ಈ ಹೊತ್ತಿಗೆ ತೇಲ್ತಾ ಕುಂತವಳೆ. ಅಯ್ಯೋ ಹೆಂಗಾರ ಆಡ್ಕೊಳ್ಳಿವ ನೀನು, ಸುಮ್ಮನಿರು ನೀನು. ಏನಾರು ಮಾಡ್ಕೊಳ್ಳಿ ಈಗ ಸುಮ್ಮನಿರೀಗ, ನೀನು ತಲೆಗೆಡ್ಸ್ಕೊಬೇಡ. ಬರ್ಲಿ ಬರಗಂಟ ಅಣ್ಣ ಬರಗಂಟ ನಾನು ಕಳ್ಸಕ್ಕಿಲ್ಲ ಸುಮ್ಕಿರು. ಯಾಕೆ ಜಗಳಕ್ಕೆ ಬಿದ್ದೆ ಅದೇನು ಎಂತು ಅಂತ ಕೇಳ್ತೀನಂತೆ. ಕೇಳಬೇಕು ನೀನು. ಅವ್ನು ಬಂದ್ರು ಅಕಸ್ಮಾತು ಕರೆಯಾಗಿ ಬಂದ್ರು ಮಗ ನೀನು ಕೇಳಲೇಬೇಕು ಕಣ್ಣೆ ಮಗ, ಕೇಳಲೇಬೇಕು. ಯಾಕೆ ನೀನು ನಮ್ಮ ಅವ್ವನ್ಗಂಗಂದೆ, ಯಾಕೆ ನೀನು ಹಂಗಂದೆ, ಯಾಕೆ ಏನದು ಏನು ಯಾತಿಕ್ಕಂಗಂದೆ ನೀನು ಅಂತ ಅವ್ನು ಹೇಳ ಗಂಟ್ಲು ಬಿಡ್ಬೇಡ ನೀನು. ಕೇಳಲೆ ಮಗ ನೀನು, ನಾನು ಹೇಳ್ಕೊಡ್ತೀನಿ. ಇಲ್ಲ ಅಂದ್ರೂ ಮಾತ್ರ ಅವನು ಹೇಳೋರು ಕೇಳೋರಿಲ್ಲ ಇವಳಿಗೆ ಅನ್ಕೊಂಡು ನನ್ನ ಭಾಳ ಸದ್ರ ನೋಡ್ಕೊತಾರೆ. ಆಲೆ ಭಾಳ ಸದ್ರ ಕಣೆ ನಿಮ್ಮ ಅಪ್ಪ ಸದ್ರ ಕೊಟ್ಟಿ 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 ನನಗೆ ಬೆಲೆ ಇಲ್ದಂಗೆ ಮಾಡ್ಬಿಟ್ಟಾನೆ ಕಣ್ಮಗ. ನನ್ನ ಹೆಡ್ತಿಗೆ ಯಾಕಂಗಂದಿ ಏನು ಎಂತು ನಿಮ್ಮ ಅವ್ನು ಕೇಳ್ಕೊಂಡು ಹೋಗ್ದಾನೆ ಯಾಕೆ ಹೋಗಿದೆ ಅಂತ ಅವನು ಅದ್ರಸಿದ್ರೆ ಇವ್ನು ಬಾಯಿ ಮುಚ್ಕೊಂಡು ಸುಮ್ಕೊಂಡು ತಿಕ್ಕ ಮುಚ್ಕೊಂಡು ಜಾಸ್ತಿ ಮಾತಾಡ್ತಿದ್ದಿಲ್ಲ. ಇವನು ಅಗ್ರ ಕೊಡ್ತಾನಲ್ಲ, ನಿಮ್ಮ ಅಪ್ಪನೇ ಸರಿ ಇಲ್ವಲ್ಲ, ಇನ್ನು ಅವ್ರು ತಲೆ ಬೇಕಾಗುತ್ತಾರೆ. ಏನು ಮಾಡಿಯೇ? ಸರಿ ಆಯ್ತು ಇರವ, ತಲೆಗೆಡ್ಸ್ಕೊಬೇಡ ಈಗ. ಹೆಂಗುವೆ ಬಂದಿದ್ದಾನೆ ಈಗ ಅವ್ರೇನು ಬೇಡ ಅಂತ ಅಂದ್ರೆ ಇರಿ ಅಂತಾನೆ ತಂದಿದ್ದು. ಇರತ್ತೆ ಅಂದ್ರು ತಾನೇ. ಸುಮ್ಮನೆ ಇರು ನೀನು, ತಲೆಗೆಡ್ಸ್ಕೊಬೇಡ ನೀನು. ಅದ್ರ ಬಗ್ಗೆ ಯತ್ನೆ ಬಿಟ್ಟಾಕ್ಬಿಟ್ಟು ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಇರೋದು ಕಲಿಯವ ನೀನು. ಬೇರೆದೆಲ್ಲ ಅಂಟಿಸ್ಕೊಬೇಡ ತಲೆಗೆ ನೀನು. ಅಯ್ಯೋ ಮಗ, ಹೇಳ್ತೀಯ ನೀನು, ನನಗೆ ಎಷ್ಟು ಆಸೆ ಹತ್ತುತ್ತದೆ ಗೊತ್ತೇ? ನನಗೆ ಎಷ್ಟು ಆಸೆ ಹತ್ತುತ್ತದೆ ನೆನ್ಸ್ಕೊಂಡ್ರೆ ರಕ್ತ ಕೊತ್ತ ಕೊತ್ತ ಕುದೀತದೆ ಕಣ್ಣೆ. ಅವ್ರು ಆಡೋದು ನೋಡಿದ್ರೆ, ಅವ್ರ ಆಟ ಆಟಗಳ ಹಾಗೆ ಅಲ್ಲವ. ಅಯ್ಯೋ, ಅವ್ರ ಮನೆಗೆ ಹೋಗಕ್ಕಾಗ್ತದವ? ಅಯ್ಯೋ, ಕುತ್ಕೊಳಕ್ಕಾಗದವ ಧೂಳು ಮನೆಯಲ್ಲಿ. ಅವ್ರ ಅಕ್ಕನಿಗೆ ಬೆಂಕಿ ಕಾ. ಅವ್ರ ಮನೇಲಿ ಮನೆ ಕಳಕ್ ಅಂಗೈನಾಗಲ ಜಾಗಿಲ್ಲ ಕಣವ. ನಾನು ಹೋದ್ರೆ ಉಣ್ಣಕ್ಕೂ ಮನ್ಸಿಲ್ಲ ಕಣವ. ನಾನು ಉಣ್ಣಕ್ಕೂ ಇಲ್ಲ ಕಣವ ಅಂತಿದ್ದ. ಉಣ್ತೂನು ಇದ್ದಿದ್ದಿಲ್ಲ. ಹೋಗ್ಬಿಡೋದು, ಬಿಟ್ಬಿಟ್ಟು ಬಂದು ಇಲ್ಲಿ ಉಣ್ಣೋನು. ಅಲ್ಲಿ ಊಟ ಸೇರೋದವ ಅವ್ರ ಮನೇಲಿ, ಚೆನ್ನಾಗಿ ಮಾಡಕ್ಕಿಲ್ಲ ಕಣವ, ಹೆಂಗೆ ಮಾಡ್ತವೆ, ಚೆನ್ನಾಗಿರಕ್ಕಿಲ್ಲ, ಹಂಗೆ ಹಿಂಗೆ ಅಂತಿದ್ದವನು. ಈಗ ಉಣ್ಕೊಂಡ್ ತಿನ್ಕೊಂಡ್ ಚಂದಾಗೆ ತೇಲ್ಕೊ ಬರ್ತಾನೆ ಕಣ ಮರಗಿತಿ. ಹಾಂ, ಬರೋಕೆ ಮನ್ಸಿಲ್ಲ. ಅಲ್ಲಿ ಹೋಗ್ಬಿಟ್ರೆ 3 ದಿವಸ ತಕೋ ಅಲ್ಲೇ ಉಳ್ಕೊಳ್ಳೋದಯ್ಯ. ಅದೇನು ಕತೆಯೋ ಏನೋ ಒಂದು ಅರ್ಥ ಆಯ್ತಿಲ್ಲ. ಅಯ್ಯೋ, ಹೆಂಗಾರ ಇರ್ಲಿ ಬಿಡವ, ನಮ್ಗೆ ಯಾಕೆ? ಸುಮ್ಮನಿರು ನೀನು. ಎಲ್ಲಾರು ಇತ್ಕೊಳ್ಳಿ, ನಮ್ಗೆ ಏನು ಈಗ ಮಾಡ್ಕೊಂಡು ಉಣ್ಕೊಂಡಿರ್ಲಂತೆ ಅವರು ಕಂಡವ್ರು ಎಲ್ಲನೂ. ನೀನು ಸುಮ್ಮನಿರು ನೀನು. ನೀನು ಮಾತಾಡಿ ಸುಮ್ಮನೆ, ನೀನು ಬಾಯಿ ಸರಿಲ್ಲ, ಏನಾರು ಮಾತಾಡ್ಬಿಡೋದು. ಅದಕ್ಕೆ ಸುಮ್ಮನೆ ಇಷ್ಟು ಅದೇ ನೀನು ಮಾತಾಡಿ ಮಾತಾಡಿ. ನೀನು ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನೀಗ. ಅವ್ರ ಸುದ್ದಿನೇ ಎತ್ಬೇಡ ಇಲ್ಲಿ. ಆಮೇಲೆ ಇವ್ರ ಮನೆ ಅವ್ರ ನಂಟ್ರ ಶಿವಮಕ್ಕ ಗಿವಮಕ್ಕನ ಮನೆ ತಕೊಬಿಟ್ಟು ಏನಾರು ಮಾತು ಕಿತ್ತಾಬಿಟ್ಟು ಆಮೇಲೆ ಅವರು ಅವ್ರ ಹಳಿ ಮೈನ್ ಕೇಳಿ ಆಮೇಲಿಂದ ಸುತ್ತಿ ಬಳಸಿ ಅಲ್ಲಿಗೆ ಹೋಯ್ತದೆ ವಿಷಯ. ಏನು ಮಾತಾಡಕ್ಕೆ ಹೋಗ್ಬೇಡ, ಯಾರ ಮನೆ ತಕ ಹೋಗ್ಬೇಡ ನೀನು. ಇಲ್ಲೇ ಇರು ನೀನು. ಅಯ್ಯೋ, ಹೋದ್ರೆ ತಾನೇ ಮಾತಾಡಕ್ಕೆ ಹೋಯ್ತಿದ್ನ? ಒಂದೊಂದು ಕಾಲ ಕಳ್ಕೊ ಬರ್ತೀನಿ, ಸಂದು ಏನು ಇಲ್ಲಿ ಕುತ್ಕೊಂಡು ಹೋದ್ರೆ ತಿರ್ಗಾಡ್ಕೊಂಡು ಬರ್ತೀನಿ ಅಷ್ಟೇ. ಈ ಸುದ್ದಿಗಳನ್ನ ಯಾಕೆ ಮಾತಾಡಕ್ಕೆ ಹೋಗಾನೆ? ಅದು ಕೇಳ್ತಿರೋದು ನಾನು, ಯಾವ ಸುದ್ದಿನೂ ಮಾತಾಡಕ್ಕೆ ಹೋಗ್ಬೇಡ ನೀನು ಅಂತ. ಸರಿಯಾ? ಆಯ್ತು ಹಾಕು. ನಾನು ಯಾಕೆ ಆ ಸುದ್ದಿ ಮಾತಾಡಕ್ಕೆ ಹೋಗೋಣವ? ಯಾವ ಸುದ್ದಿನೂ ಬೇಡ, ಯಾವ ಆದಿನೂ ಬೇಡ, ಯಾರ ಸವಾಸು ಬೇಡ. ನಾನು ಮಾತಾಡಕ್ಕೆ ಹೋಗಿ ಯಾಕನ್ ಮಗ, ನಾನು ಮಾತಾಡಕ್ಕೆ ಹೋಗಿಲ್ಲ. ಏನೋ ಅವ್ರು ಬಂಗ ಅವ್ರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ನಾನು ಇನ್ಯಾಕೆ ಅವ್ರ ಸುದ್ದಿ ಮಾತಾಡನೆ? ಅವ್ರ ಆದಿಗೆ ಯಾಕೆ ಹೋಗನೆ? ಯಾರ ಸುದ್ದಿನೂ ಬೇಡ, ಯಾರ ಆದಿನೂ ಬೇಡ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.